ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ತುಂಬ ದಿನದ ಮೇಲೆ ಮಕ್ಕಳಿಗೆ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಏನಾದರೂ ಸ್ವೀಟ್ ಮಾಡಬೇಕು ಅಂತ ಅನಿಸಿದಾಗ ನೆನಪಿಗೆ ಬಂದಿರೋದೇ ಶೇಂಗಾ ಉಂಡೆ. ಸೊ ಈ ಶೇಂಗಾ ಉಂಡೆ ಬಂದುಬಿಟ್ಟು ಬೆಲ್ಲದಲ್ಲಿ ನಾನು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಾಗತ್ತೆ. ಸಣ್ಣದಾದ ಉರಿಯಲ್ಲಿ ಮೊದಲು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಮೀಡಿಯಮ್ ಸೈಜ್ ಉರಿಯಲ್ಲಿ ಮಾಡ್ಕೊಳ್ಳಿ, ಚ ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಳಿ. ಸೊ ಸಣ್ಣ ಉರಿಯಲ್ಲಿ ಇದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇದನ್ನು ಆರಕ್ಕೆ ಹಾಕ್ಬಿಡ್ತೀನಿ. ಆರಕ್ಕೆ ಹಾಕಿಬಿಟ್ಟು ಇನ್ನೊಂದು ಪಾತ್ರೆಯಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಸಕ್ಕರೆಯನ್ನು ತೊಗೊತೀನಿ. ಸಕ್ಕರೆ ಏನಕ್ಕೆ ತೊಗೊತೀನಿ ಅಂದರೆ ಎಲ್ಲ ಬೆಲ್ಲಗಳು ಉಂಡೆ ಮಾಡೋಕ್ಕೆ ಬರಲ್ಲ. ಕೆಲವೊಂದು ಬೆಲ್ಲಗಳು ಚೆನ್ನಾಗಿ ಪಾಕಕ್ಕೆ ಬರ್ದೇ ಒಂಥರ ಅಂಟಂಟಾಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದು ಎರಡು ಚಮಚ ಆಗುವಷ್ಟು ಸಕ್ಕರೆ ಹಾಕಿಬಿಟ್ಟು ಅದನ್ನು ಮೆಲ್ಟ್ ಮಾಡಿ ಆಮೇಲೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಈ ಥರ ಜೋನಿ ಬೆಲ್ಲ ಆಗಿರೋದ್ರಿಂದ ನೋಡ್ಕೋಬೇಕಾಗತ್ತೆ. ಸೊ ನಾನು ಒಂದೂವರೆ ಸೌಟಷ್ಟು ಬೆಲ್ಲನ ಹಾಕಿದ್ದೀನಿ ಇಲ್ಲಿ. ಇದು ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ಬೇಕಿದ್ರೆ ನಾನು ಇದಕ್ಕೆ ಚಿಟಿಕೆಯಷ್ಟು ಸಾಲ್ಟ್ ಹಾಕ್ತೀನಿ. ಯಾಕೆಂದರೆ ಈ ಪೆಂಟೆ ಬೆಲ್ಲದಲ್ಲೆಲ್ಲ ಆಲ್ರೆಡಿ ಸಾಲ್ಟ್ ಇರುತ್ತೆ, ನಮ್ಮ ಬೆಲ್ಲದ ಸ್ವಲ್ಪ ಸಪ್ಪೆ ಇರೋದ್ರಿಂದ ಸೊ ಚೆನ್ನಾಗಿ ಬರಲ್ಲ. ನಾನು ಯಾವುದೇ ಸ್ವೀಟ್ ಮಾಡಬೇಕಿದ್ರೂ ಸ್ವಲ್ಪ ಸಾಲ್ಟನ್ನು ಯೂಸ್ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ ಇದು ಟೇಸ್ಟು. ಸೊ ಸ್ವಲ್ಪ ಚಿಟಿಕೆ ಸಾಲ್ಟ್ ಹಾಕಿಬಿಟ್ಟು ಮತ್ತೆ ಕುದಿಯೋಕ್ಕೆ ಬರ್ತೀನಿ. ಘಮ ಘಮ ಅಂತ ಆ ಬೆಲ್ಲದ ಪರಿಮಳ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈ ಥರ ಟೈಮಲ್ಲಿ ನಾನು ಒಂದು ಅರ್ಧ ಕಡಿಯಾಗುವಷ್ಟು ಅಂತ ಹೇಳ್ಬೋದು, ಒಂದು ಮೀಡಿಯಮ್ ಸೈಜ್ ಕಾಯಿಯಲ್ಲಿ ಅರ್ಧ ಕಾಯಿಯನ್ನು ನಾನು ಇದಕ್ಕೆ ಹಾಕಿಬಿಟ್ಟು ಫಸ್ಟು ಅದನ್ನು ಇದು ಮಾಡ್ಕೊತೀನಿ. ಯಾಕೆಂದರೆ ಕಾಯಿ ಯಾವತ್ತೂ ನೀರು ಒಡೆಯುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಮೊದಲು ಕಾಯಿ ಹಾಕಿಬಿಟ್ಟು ಬಿಡ್ತೀನಿ. ಉಳಿದಿರುವಂತಹ ಈ ಶೇಂಗಾ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಶೇಂಗಾನ ನಾನು ಮಿಕ್ಸರ್ಗೆ ಹಾಕಬೇಕು, ಹಾಗಾಗಿ ಮಿಕ್ಸಿ ಮಾಡಬೇಕು. ಅದನ್ನು ಸಪ್ರೇಟಾಗಿ ಇಟ್ಕೊಂಡು ಇವುಗಳನ್ನೆಲ್ಲ ಸಿಪ್ಪೆ ಬಿಡಿಸಿಟ್ಕೊತೀನಿ. ಸೊ ಈ ಒಂದು ಶೇಂಗಾ ಇದೆಯಲ್ಲ, ಇದನ್ನು ತರ್ತರಿಯಾಗಿ ರುಬ್ಕೊತೀನಿ ನಾನು. ಸೊ ಸಿಪ್ಪೆ ಸಮೇತ ಇದ್ದರೆ ಏನು ಸಮಸ್ಯೆ ಇಲ್ಲ. ಸೊ ಸ್ವಲ್ಪ ರವೆ ರವೆ ಥರ ಇದ್ದರೆ ಚೆನ್ನಾಗಾಗುತ್ತೆ. ಸೊ ಇವಾಗ ಅಲ್ಲಿ ಪಾಕ ಬಂದಿರುತ್ತಲ್ಲ, ಸೊ ನಾವು ಆಲ್ರೆಡಿ ಕಾಯಿ ಹಾಕಿ ಸ್ವಲ್ಪ ಹೊತ್ತು ಆಗಿರುತ್ತಲ್ಲ, ಅದಕ್ಕೆ ಇದನ್ನು ಸ್ವಲ್ಪ ಸ್ವಲ್ಪ ಹಾಗೆ ಆ್ಯಡ್ ಮಾಡ್ಕೊತ ಬರ್ತೀನಿ. ಸೊ ಮೊದಲೇ ನಾವು ಶೇಂಗಾನ ಹಾಕಬಾರ್ದು, ಯಾಕೆಂದರೆ ಅದು ಸ್ಮೂತ್ ಆಗಿಬಿಡತ್ತೆ. ಇದನ್ನು ಈ ಥರ ಸ್ವಲ್ಪ ಸ್ವಲ್ಪ ಹಾಗೆ ಆ್ಯಡ್ ಮಾಡ್ಕೊತ ಬಂದರೆ ಚೆನ್ನಾಗಾಗತ್ತೆ. ಸ್ವಲ್ಪ ಆರಿದೆ, ಸ್ವಲ್ಪ ಗಟ್ಟಿ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ನಾವಿವಾಗ ಶೇಂಗಾ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀವಲ್ವ, ಇದನ್ನು ಹಾಕಿ ನಿಧಾನಕ್ಕೆ ಇದನ್ನು ತುಳಿಸ್ತಾ ಬರಬೇಕು. ಚೆನ್ನಾಗಾಗತ್ತೆ, ತುಂಬಾ ರುಚಿ ಬರುತ್ತೆ ಟೇಸ್ಟ್ ಮಾತ್ರ. ಒಂದು ಮ ಒಂದು ಮಂತ್ವರೆಗೂ ನೀವು ಇದನ್ನು ಆರಾಮಾಗಿ ಇಟ್ಕೊಬೋದು. ಇದನ್ನು ಈ ಥರ ನಿಧಾನವಾಗಿ ತುಳಿಸ್ತಾ ಬಂದ ಹಾಗೇ ಈ ಥರ ನೋಡಿ ಬಂಡಿ ಬಿಡ್ತಾ ಬರುತ್ತೆ. ಸೊ ಈ ಥರ ಪಾತ್ರೆ ಎಲ್ಲ ಬಿಟ್ಟಾಗ ಇದು ಓಕೆ ಆಗಿದೆ ಅನ್ನೋ ಥರ ಇರುತ್ತೆ. ಇದನ್ನು ನೀವು ಹಾಗೆ ತಣಿಯಕ್ಕೆ ಬಿಟ್ಬಿಡಿ. ಒಂದು ಹತ್ತು ನಿಮಿಷ ಆದಮೇಲೆ ಇದನ್ನು ನೀವು ಉಂಡೆ ಮಾಡಿಬಿಟ್ಟು ಇಡ್ಬೋದು. ತುಂಬ ರುಚಿಯಾಗಿರುತ್ತೆ. ಒಂದು ಮಂತ್ವರೆಗೂ ಸ್ಟೋರ್ ಮಾಡ್ಬೋದು. ಮಕ್ಕಳಿಗೆ ಸ್ಕೂಲ್ಗೆ ಹೋಗಬೇಕಿದ್ರೆ ಸ್ನ್ಯಾಕ್ಸ್ ಬಾಕ್ಗೂ ಬಾಕ್ಸ್ಗೂ ಕೂಡ ನೀವು ಕಳಿಸ್ಕೋಬೋದು. ಚೆನ್ನಾಗಾಗತ್ತೆ, ಟ್ರೈ ಮಾಡಿ ನೋಡಿ. ಹೆಲ್ದಿ ಕೂಡ ಅಲ್ವಾ, ಇದರಲ್ಲಿರುವಂತಹ ಒಂದು ಶೇಂಗಾ ಅಥವಾ ಬೆಲ್ಲ ಎಲ್ಲ ಒಳ್ಳೆಯದೇ ಆಗುತ್ತೆ ಹೆಲ್ತ್ಗೆ. ಎಷ್ಟು ರುಚಿಯಾಗಿರುತ್ತೆ ನೋಡಿ ಇದು. ನನ್ನ ಮಕ್ಕಳಿಗಂತೂ ತುಂಬ ಫೇವ್ರೇಟ್ ಇದು. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. Thank you for watching.
Like, share, subscribe.